ಎಲ್ರಿಗೂ ನಮಸ್ಕಾರ. ನಮ್ಮ ಶಿರಾ ತಾಲೂಕಿನ ಹಾಗೂ ಟೌನ್ನಲ್ಲಿರೋದು ಮತ್ತು ತಾಲೂಕಿನ ಸುತ್ತಮುತ್ತ ಎಲ್ಲ ಯುವಕರಲ್ಲಿ ನಾನು ಮನವಿ ಮಾಡೋದೇನಂತಂದ್ರೆ, ನಮ್ಮ ಆತ್ಮೀಯ ಸ್ನೇಹಿತರು ಸಾಮ್ರಾಟ್ ಚರಣ್ ಹಾಗೂ ಅವರ ಸ್ನೇಹಿತರ ಬಳಗದ ಎಲ್ಲ ಹುಡುಗರು ಸೇರಿಬಿಟ್ಟು ಇವತ್ತು ಬೃಂದಾವನ ಅಮೃತ ಚಾ ಅನ್ನೋದು ಒಂದು ಟೀ ಶಾಪ್ನ ಓಪನ್ ಮಾಡಿದ್ದಾರೆ. ತುಂಬ ಖುಷಿ ಆಗುತ್ತೆ. ಕೆಲಸ ಯಾವುದೇ ಆಗಿರ್ಬೋದು, ಅವ್ರಿಗೆ ಸಪೋರ್ಟ್ ಮಾಡುವಂತಹ ಮನಸ್ಸು ನಮ್ದಾಗಿರ್ಬೇಕು. ಟೀ ಅಂಗಡಿನೇ ಆಗಿರ್ಬೋದು, ಬೇರೆ ಏನಾದರೂ ಆಗಿರ್ಬೋದು, ಅವರು ಒಳ್ಳೆ ಕೆಲಸ ಮಾಡಕ್ ಬಂದಿದ್ದಾರೆ. ಅವ್ರಿಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡೋಣ. ಇವರನ್ನ ಬೆಳೆಸ್ಬೇಕು ಅಂತಂದ್ರೆ ದಯವಿಟ್ಟು ಎಲ್ಲಾ ತಾಲೂಕಿನ ಯುವಕರು ಹಾಗೂ ಎಲ್ಲರೂ ಟೀ ಕುಡಿಬೇಕು ಅಂತಂದ್ರೆ ಇಲ್ಲಿ ಬಂದು ಒಂದ್ಸಲಿ ಅವ್ರ ಶಾಪ್ಗೆ ಭೇಟಿ ಕೊಟ್ಟು ಟೀ ಸವಿದು ಟೀ ಹೇಗಿದೆ ಅಂತ ಅಂದ್ಬಿಟ್ಟು ನೀವು ಅವ್ರಿಗೆ ತಿಳಿಸ್ಕೊಟ್ರೆ ಅವ್ರಿಗೆ ಖುಷಿ ಆಗುತ್ತೆ. ಹಾಗೆ ಮಾಡಿರುವಂತಹ ಈ ಒಂದು ಕೆಲಸಕ್ಕೂ ಕೂಡ ಸಾರ್ಥಕ ಆಗುತ್ತೆ ಅಂತ ಹೇಳ್ತಾ, ಇವರ ಟೋಟಲ್ ಟೀಮ್ಗೆ, ಚರಣ್ ಹಾಗೂ ಅವರ ಸ್ನೇಹಿತರು ಎಲ್ರಿಗೂ ಕೂಡ ನಮ್ಮ ಕಡೆಯಿಂದ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀವಿ. ದಯವಿಟ್ಟು ಅಮೃತ ಚಾ ಒಮ್ಮೆ ಸವಿದು ನೋಡಿ.
ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಶಿರಾ ನಗರದಲ್ಲಿ ಏನು ನಮ್ಮ KSRTC ಮತ್ತು ನಮ್ಮ ಸ್ವಾತಿ ಹೋಟೆಲ್ ಆಪೋಸಿಟು ಇವತ್ತು ಬೃಂದಾವನ ಟೀ ಸ್ಟಾಲ್ನ ಮಾಡಿರುವಂತಹ ನಮ್ಮ ಯುವ ಸ್ನೇಹಿತರು ಹಾಗೂ ನಮ್ಮ ಚರಣ್ ಅವರು, ಯೋಗೀಶ್ ಅವ್ರಿಗೆ ಒಳ್ಳೇದಾಗ್ಲಿ.
ನಮ್ಮ ಚರಣ್ ಇಲ್ಲಿ ನಿರುದ್ಯೋಗಿ ಯುವಕ ಒಂದು ಬೃಂದಾವನ ಅಮೃತ್ ಚಹಾ ಅಂತೇಳಿ ಒಂದು ಟೀ ಅಂಗಡಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಸಿರಾ ನಾಗರಿಕರು ಬಂದು ಟೀ ಕುಡಿದು ಒಂದು ಹೋಟ್ಲು ವ್ಯಾಪಾರನ ಇಂಪ್ರೂವ್ ಮಾಡಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಎಲ್ಲರೂ ಕೇಳ್ಕೊಳ್ತೀನಿ. ಹೋಟ್ಲು ತುಂಬ ಚೆನ್ನಾಗಿ ನಡೀಲಿ, ಟೀ ಮತ್ತೆ ಗುಣಮಟ್ಟವಾಗಿರಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಹೇಳ್ತೀನಿ.
ನಮ್ಮ ಶಿರಾನಗರದಲ್ಲಿ ಅಮೃತ ಒಂದು ನಮ್ಮ ಚರಣ ಚೆನ್ನಾಗಿ ಓಪನ್ ಮಾಡಿ ಟೀ ಸ್ಟಾರು ಎಲ್ಲರೂ ನಮ್ಮ ಶಿರಾ ಯೂತ್ಸ್ ಎಲ್ಲ ಬಂದು ಇಲ್ಲೇ ಬಂದು ಬೆಳೆಸ್ಬೇಕಂತ ಕೇಳ್ಕೊಂತೀವಿ.
ಏನು ಈ ದಿನ ನಮ್ಮ ಸಾಮ್ರಾಟ್ ಚರಣ್ ಆದಂತ ಚರಣ್ ಅವರು, ನಮ್ಮ ಸ್ನೇಹಿತರು, ಅಮೃತ್ ಚಾಯ್ ಅಂತ ಒಂದೊಂದು ಫ್ರಾಂಚೈಸಿ ತಗೊಂಡ್ಬಿಟ್ಟು RMC ಪಕ್ಕದಲ್ಲಿ ಒಂದು ಟೀ ಶಾಪನ್ನು ಓಪನ್ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ. ಟೀ ಒಂದು ವಿಶೇಷವಾಗಿದೆ, ಏನೋ ಒಂಥರ ಫ್ಲೇವರ್ ಇದೆ, ಚೆನ್ನಾಗಿದೆ, ರಿಫ್ರೆಶ್ಮೆಂಟ್ ಆಗುತ್ತೆ ಕುಡಿತಾ ಇದ್ರೆ, ತುಂಬಾ ಖುಷಿ ಆಗ್ತಾ ಇದೆ. ಬೆಳಿಬೇಕು ನಮ್ಮ ಸ್ನೇಹಿತರು ಹಿಂಗೆ ಇದೇ ತರ ಬೆಳೆದಿ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಲಿ ಅಂತ ಅಂದ್ಬಿಟ್ಟು ನಾನು ಕೋರ್ತೀನಿ. ಒಳ್ಳೇದಾಗ್ಲಿ ಚರಣ್ ಅವ್ರೆ.
ಬೃಂದಾವನ ಅಮೃತ ಅಂತ ನಮ್ಮ ಸ್ನೇಹಿತರಾದ ಚರಣ್ ರವರು ಇವತ್ತು ನಮ್ಮ ಶಿರಾನಗರದ ಮಾರ್ಕೆಟ್ ಹತ್ರ ಓಪನ್ ಮಾಡಿದ್ದಾರೆ.
ಆತ್ಮೀಯರೇ, ಈ ದಿನ ನಮ್ಮ ಸ್ನೇಹಿತರಾದಂತಹ ಚರಣ್ ರವರು ನಮ್ಮ RMC ಪಕ್ಕ ಈ ಏನು ಗ್ಯಾಸ್ ಫ್ಯೂಯಲ್ ಸ್ಟೇಷನ್ ಇದೆ, ಅದರ ಪಕ್ಕದಲ್ಲಿ ಒಂದು ಬೃಂದಾವನ ಅಮೃತ್ ಚಹಾ ಒಂದು ಫ್ರಾಂಚೈಸಿಯನ್ನು ಈಗ ತಾನೇ ನೂತನವಾಗಿ ಪ್ರಾರಂಭಿಸಿದ್ದಾರೆ. ಭಾಳ ಈ ಒಂದು ಚಹಾ ನಾವು ಸಹ ಕುಡಿದು ನೋಡಿದ್ದೀವಿ, ತುಂಬ ಅದ್ಭುತವಾಗಿದೆ. ತಾವೆಲ್ಲರೂ ಸಹ ಇಲ್ಲಿಗೆ ಒಮ್ಮೆ ಭೇಟಿ ಕೊಡಿ. ಈ ಒಂದು ಅಮೃತ್ ಚಹಾ ತುಂಬ ಚೆನ್ನಾಗಿದೆ, ಒಳ್ಳೆಯ ಒಂದು ರಿಲೀಫ್ ಆಗುತ್ತೆ ಮನುಷ್ಯನಿಗೆ, ಭಾಳ ಚೆನ್ನಾಗಿದೆ. ಈ ಒಂದು ಚಹಾ ಅಂಗಡಿಗೆ ತಾವೆಲ್ಲರೂ ಒಂದ್ಸಲಿ ಭೇಟಿ ಕೊಡಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥಿಸ್ತೇನೆ.
ಎಲ್ರಿಗೂ ನಮಸ್ಕಾರ, ನಾನು ಜಗದೀಶ್ ಮಾತಾಡ್ತಿದ್ದೀನಿ. ಇಲ್ಲಿ ಹೊಸದಾಗಿ ಮಾಡಿರ್ತಕ್ಕಂಥ ಬೃಂದಾವನ ಅಮೃತ್ ಚಾ ಭಾಳ ಚೆನ್ನಾಗಿದೆ. ಸ್ನೇಹಿತರು ನೀವೆಲ್ಲ ಬನ್ನಿ, ಟೀ ಕುಡೀರಿ, ಚೆನ್ನಾಗಿದೆ. ಚರಣ್ ಅವ್ರಿಗೆ ಆಲ್ the best.